ಇದೆಲ್ಲ ಯಾಕೆ ಕೊಡ್ತಾ ಇದ್ದೀರಾ? ಕೂತ್ಕೊಂಬ, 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 ಕೂತ್ಕೊಂಬ. ಇದೆಲ್ಲ ಯಾಕೆ ಕೊಡ್ತಾ ಇದ್ದೀರಾ? ಯಾರು ಕೊಡಕ್ಕೆ ಹೇಳಿದ್ದು? ಯಾರಮ್ಮ ಬಂದು ನಿಮಗೆಲ್ಲ ಹೇಳಿದ್ದು ಇಲ್ಲೆಲ್ಲ ಸೀರೆ ಕೊಡೋಕ್ಕೆ? ಹಾಂ, ಯಾರು ಹೇಳಿದ್ದು ನಿಮಗೆಲ್ಲ ಸೀರೆ ಕೊಡೋಕೆ ಮನೆ ಹತ್ರ ಬಂದು? ಹಾಂ, ಯಾಕೆ ಬಂದ್ರಿ ಮನೆಗಳಲ್ಲಿ ಸೀರೆ ಹಂಚಕ್ಕೆ ನೀವು? ನಾಚಿಕೆ ಆಗ್ಬೇಕಲ್ಲೇನ್ರಿ? ಹಾಂ, ನಾಚಿಕೆ ಆಗ್ಬೇಕಲ್ಲ ನಿಮಗೆ? ಸೀರೆ ಹಂಚಕ್ಕೆ ಬಂದಿದ್ದೀರಲ್ಲ ಮನೆಗಳ ಹತ್ರ ಬಂದು. ಅಲ್ಲ, ಹೆಣ್ಮಕ್ಳು ಕರ್ಕೊಂಡ್ ಬಂದಿದ್ದೀರಲ್ರಿ, ಪಾಪ ಮರ್ಯಾದೆಯಿಂದ ಬದುಕಕ್ಕೆ ಬಿಡ್ರೆ ಆ ಹೆಣ್ಮಕ್ಳನ್ನ. ಹಾಂ, ಜನಗಳೆಲ್ಲ ಏನು ಅನ್ಕೋತಾರೆ ಆ ಹೆಣ್ಮಕ್ಳನ್ನ? ಇವತ್ತೇನೋ ನೀವು ಚೂಲು ಮುಗಿಸ್ಕೊಂಡು ರಾಜಕೀಯ ಮುಗಿಸ್ಕೊಂಡು ಹೊರಟೋಗ್ತೀರಾ, ನಾಳೆ ಆ ಹೆಣ್ಮಕ್ಳನ್ನ ಬೀದಿಲಿ ಸಿಕ್ತವ್ರು ಏನು ಅನ್ಕೋತಾರೆ? ನಾಚಿಕೆ ಆಗ್ಬೇಕಲ್ಲ ನಿಮಗೆ? ಹಾ, ಅಲ್ಲ, ಆ ಹೆಣ್ಮಕ್ಳು ನಿಮ್ಗನ ಬೇಡವನ್ನರಮ್ಮ? ಮನೆ ಮನೆಗೂ ನೀವು ಸೀರೆ ಇಟ್ಕೊಂಡು ಓಡಾಡ್ತೀರಲ್ಲ, ಏನ್ ಬರಬೇಕು? ಅಲ್ಲ, ಈಗ ಈ ರೀತಿ ಮಾಡಿ 2 ಸಲ ಚುನಾವಣೆಯಲ್ಲಿ ಸೋತಿದ್ದು. ಏನ್ ಕೇಳಿ, ಒಳ್ಳೆ ರೀತಿನಲ್ಲಿ ಕೇಳಿ.